ಮೊದಲನೇ ಪ್ರಶ್ನೆ, ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಅತ್ಯುತ್ತಮ ಪಾನೀಯ ಯಾವುದು? ಎ ಗ್ರೀನ್ ಟೀ, ಬಿ ಮಜ್ಜಿಗೆ, ಸಿ ಕಾಫಿ, ಡಿ ಬೆಲ್ಲದ ಚಹಾ. ಉತ್ತರ ಎ ಗ್ರೀನ್ ಟೀ. ಎರಡನೇ ಪ್ರಶ್ನೆ, ನೀವು ಸುಳ್ಳು ಹೇಳಿದಾಗ ಯಾವ ಅಂಗವು ಬಿಸಿಯಾಗುತ್ತದೆ? ಎ ಕಿವಿ, ಬಿ ನಾಲಿಗೆ, ಸಿ ತುಟಿ, ಡಿ ಮೂಗು. ಉತ್ತರ ಡಿ ಮೂಗು. ಮೂರನೇ ಪ್ರಶ್ನೆ, ಕಡಿಮೆ ನೀರು ಕುಡಿದಾಗ ಬರುವ ಮೊದಲ ರೋಗ ಯಾವುದು? A scabies, B migraine, C cancer, D ಮಲಬದ್ಧತೆ. ಉತ್ತರ ಡಿ ಮಲಬದ್ಧತೆ. ನಾಲ್ಕನೇ ಪ್ರಶ್ನೆ, ಯಾವ ತರಕಾರಿಯನ್ನು ಫ್ರಿಜ್ಜಿನಲ್ಲಿ ಇಡಬಾರದು? ಎ ಕ್ಯಾರೆಟ್, ಬಿ ಈರುಳ್ಳಿ, ಸಿ ಹೂಕೋಸು, ಡಿ ಬೆಳ್ಳುಳ್ಳಿ. ಉತ್ತರ ಬಿ ಈರುಳ್ಳಿ ಮತ್ತು ಡಿ ಬೆಳ್ಳುಳ್ಳಿ. ಐದನೇ ಪ್ರಶ್ನೆ, ಹೆಚ್ಚು ಪಾಕೆಟ್ ಚಿಪ್ಸ್ ತಿನ್ನುವುದರಿಂದ ಯಾವ ಅಂಗವು ಹಾನಿಗೊಳಗಾಗುತ್ತದೆ? ಎ ಮೆದುಳು, ಬಿ ಕಣ್ಣು, ಸಿ ಯಕೃತ್, ಡಿ ಹೃದಯ. ಉತ್ತರ ಡಿ ಹೃದಯ. ಆರನೇ ಪ್ರಶ್ನೆ, ಗಾಯಗೊಂಡಾಗ ರಕ್ತಸ್ರಾವವು ನಿಲ್ಲದಿದ್ದರೆ ಯಾವ ವಿಟಮಿನ್ ಕೊರತೆ ಇದೆ? A vitamin A, B vitamin K, C vitamin D, D vitamin B twelve. ಉತ್ತರ ಬಿ ವಿಟಮಿನ್ ಕೆ. ಏಳನೇ ಪ್ರಶ್ನೆ, ಐಸ್ ಕ್ರೀಮ್ ತಿಂದ ಎಷ್ಟು ಸಮಯದ ನಂತರ ನೀರು ಕುಡಿಯಬೇಕು? ಎ ಐದು ನಿಮಿಷಗಳು, ಬಿ ಇಪ್ಪತ್ತು ನಿಮಿಷಗಳು, ಸಿ ಮೂವತ್ತು ನಿಮಿಷಗಳು, ಡಿ ಹದಿನೈದು ನಿಮಿಷಗಳು. ಉತ್ತರ ಡಿ ಹದಿನೈದು ನಿಮಿಷಗಳು. ಎಂಟನೇ ಪ್ರಶ್ನೆ, ಯಾವ ಹಣ್ಣುಗಳು ರಕ್ತದಲ್ಲಿನ ಸಕ್ಕರೆಯನ್ನು ತ್ವರಿತವಾಗಿ ಕಡಿಮೆ ಮಾಡುತ್ತದೆ? ಎ ಬೆರ್ರಿ ಹಣ್ಣು, ಬಿ ಮೋಸಂಬಿ, ಸಿ ಕಲ್ಲಂಗಡಿ, ಡಿ ಸೀತಾಫಲ್. ಉತ್ತರ ಎ ಬೆರ್ರಿ ಹಣ್ಣು. ಒಂಬತ್ತನೇ ಪ್ರಶ್ನೆ, ಬಾಯಿಯ ಕ್ಯಾನ್ಸರ್ ವಿರುದ್ಧ ಹೋರಾಡುವ ಹಣ್ಣುಗಳು ಯಾವುವು? ಎ ಕಿತ್ತಾಳೆ, ಬಿ ಪೇರಳೆ ಹಣ್ಣು, ಸಿ ಸೇಬು, ಡಿ ಸ್ಟ್ರಾಬೆರಿ. ಉತ್ತರ ಎ ಕಿತ್ತಾಳೆ. ಹತ್ತನೇ ಪ್ರಶ್ನೆ, ಯಾವ ಹಸಿ ತರಕಾರಿ ಕೂದಲು ಉದುರುವುದನ್ನು ತಡೆಯುತ್ತದೆ? ಎ ಹಾಗಲಕಾಯಿ, ಬಿ ಪಪ್ಪಾಯಿ, ಸಿ ಎಲೆಕೋಸು, ಡಿ ಕ್ಯಾರೆಟ್.
ಉತ್ತರ ಡಿ ಕ್ಯಾರೆಟ್. ಹನ್ನೊಂದನೇ ಪ್ರಶ್ನೆ, ಯಾವ ಎಲೆಯನ್ನು ನಾವು ದಿನಾಲು ತೆಗೆದುಕೊಳ್ಳುವುದರಿಂದ ವಯಸ್ಸು ಕಡಿಮೆಯಾಗಿ ಯುವಕರಂತೆ ಕಾಣುತ್ತೇವೆ? ಎ ತುಳಸಿ ಎಲೆ, ಬಿ ಬೇವಿನ ಎಲೆ, ಸಿ ಕರಿಬೇವು, ಡಿ ವೀಳ್ಯದೆಲೆ. ಉತ್ತರ ಡಿ ವೀಳ್ಯದೆಲೆ. ಹನ್ನೆರಡನೇ ಪ್ರಶ್ನೆ, ಬಟ್ಟೆಗಳಿಗೆ ಅತ್ಯಂತ ನೆಚ್ಚಿನ ಬಣ್ಣ ಯಾವುದು? ಎ ಕೆಂಪು, ಬಿ ಕಪ್ಪು, ಸಿ ಬಿಳಿ, ಡಿ ನೀಲಿ. ಉತ್ತರ ಡಿ ನೀಲಿ. ಹದಿಮೂರನೇ ಪ್ರಶ್ನೆ, ಯಾವ ಹಣ್ಣು ಹಲ್ಲುಗಳಲ್ಲಿ ಬ್ಲೀಚಿಂಗ್ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ? ಎ ಮಾವು, ಬಿ ಹಲಸು, ಸಿ ದ್ರಾಕ್ಷಿಗಳು, ಡಿ ನಿಂಬೆಹಣ್ಣು. ಉತ್ತರ ಡಿ ನಿಂಬೆಹಣ್ಣು. ಹದಿನಾಲ್ಕನೇ ಪ್ರಶ್ನೆ, ರೋಗ ನಿರೋಧಕ ಶಕ್ತಿಯನ್ನು ಯಾವುದು ಹೆಚ್ಚಿಸುತ್ತದೆ? ಎ ಸೊಪ್ಪುಗಳು, ಬಿ ಹಾಲು, ಸಿ ಹಣ್ಣುಗಳು, ಡಿ ತರಕಾರಿಗಳು. ಉತ್ತರ ಎ ಸೊಪ್ಪುಗಳು. ಹದಿನೈದನೇ ಪ್ರಶ್ನೆ, ವಿಷಪೂರಿತ ಹಾವುಗಳ ರಕ್ತವನ್ನು ಯಾವಾಗಲೂ ಕುಡಿಯುವ ಜನರನ್ನು ಹೊಂದಿರುವ ದೇಶ ಯಾವುದು? A Indonesia, B Ireland, C Mauritius, D Uganda. ಉತ್ತರ ಎ ಇಂಡೋನೇಷಿಯಾ.
ಕೋಳಿ ಮೊಟ್ಟೆಗಳನ್ನು ತಿನ್ನುವುದರಿಂದ ಯಾವ ರೋಗಗಳು ನಿವಾರಣೆ ಆಗುತ್ತದೆ? ಎ ಮಧುಮೇಹ ರೋಗ, ಬಿ ಪಾರ್ಶ್ವವಾಯು ರೋಗ, ಸಿ ಗ್ಯಾಸ್ಟ್ರಿಕ್ ರೋಗ, ಡಿ ಅಲ್ಸರ್ ರೋಗ. ಉತ್ತರ ಬಿ ಪಾರ್ಶ್ವವಾಯು ರೋಗ. ಹೆಚ್ಚು ಕಾಫಿ ಕುಡಿಯುವುದರಿಂದ ದೇಹದ ಯಾವ ಭಾಗಕ್ಕೆ ಹಾನಿಯಾಗುತ್ತದೆ? ಎ ಶ್ವಾಸಕೋಶ, ಬಿ ಮೂತ್ರಪಿಂಡ, ಸಿ ಯಕೃತ್, ಡಿ ಹೃದಯ. ಉತ್ತರ ಡಿ ಹೃದಯ. ದಿನದ ಯಾವ ಸಮಯದಲ್ಲಿ ಮೊಬೈಲ್ ಫೋನ್ ಕಣ್ಣುಗಳಿಗೆ ಹಾನಿ ಮಾಡುತ್ತದೆ? ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ರಾತ್ರಿಯಲ್ಲಿ. ಉತ್ತರ ಎ ಬೆಳಿಗ್ಗೆ. ಯಾವ ಪ್ರಾಣಿಗೆ ಅತ್ಯಂತ ಸುಂದರವಾದ ಕಣ್ಣು ಇದೆ? ಎ ಜಿಂಕೆ, ಬಿ ಮೊಸಳೆ, ಸಿ ನರಿ, ಡಿ ಬೆಕ್ಕು. ಉತ್ತರ ಎ ಜಿಂಕೆ. ಪ್ರತಿದಿನ ಯಾವ ಹಣ್ಣು ತಿನ್ನುವುದರಿಂದ ತ್ವಚೆಯ ಸೌಂದರ್ಯ ಹೆಚ್ಚುತ್ತದೆ? ಎ ಅನಾನಸ್, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ಖರ್ಜೂರ.
ಉತ್ತರ ಡಿ ಖರ್ಜೂರ. ತಿನ್ನುವ ಮೊದಲು ಯಾವುದು ತಿನ್ನುವುದರಿಂದ ಹೊಟ್ಟೆಯಲ್ಲಿ ಗ್ಯಾಸ್ ಬರುವುದಿಲ್ಲ? ಎ ಜೇನು, ಬಿ ನೀರು, ಸಿ ಸೌತೆಕಾಯಿ, ಡಿ ಕೂಲ್ ಡ್ರಿಂಕ್ಸ್. ಉತ್ತರ ಬಿ ನೀರು. ಪೇರಳೆ ಹಣ್ಣು ತಿಂದರೆ ದೇಹದ ಯಾವ ಭಾಗ ಯಾವ ರೋಗ ಬೇಗ ಗುಣವಾಗುತ್ತದೆ? ಎ ರಕ್ತಹೀನತೆ, ಬಿ ಮಧುಮೇಹ, ಸಿ ಹೃದಯ ರೋಗ, ಡಿ ಕಾಮಾಲೆ. ಉತ್ತರ ಬಿ ಮಧುಮೇಹ. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಪ್ರತಿದಿನ ಎಷ್ಟು ಗ್ಲಾಸ್ಗಳು ನೀರು ಕುಡಿಯಬೇಕು? ಎ ಎರಡು ಮೂರು ಗ್ಲಾಸ್ಗಳು, ಬಿ ನಾಲ್ಕೈದು ಗ್ಲಾಸ್ಗಳು, ಸಿ ಐದಾರು ಗ್ಲಾಸ್ಗಳು, ಡಿ ಏಳೆಂಟು ಗ್ಲಾಸ್ಗಳು. ಉತ್ತರ ಬಿ ನಾಲ್ಕೈದು ಗ್ಲಾಸ್ಗಳು. ಮೀನು ತಿಂದ ನಂತರ ಹಾಲು ಕುಡಿದರೆ ದೇಹದಲ್ಲಿ ಯಾವ ಸಮಸ್ಯೆ ಉಂಟಾಗುತ್ತದೆ? ಎ ಅಲರ್ಜಿ, ಬಿ ಹೊಟ್ಟೆ ನೋವು, ಸಿ ಹೊಟ್ಟೆ ಉರಿ, ಡಿ ಹೃದಯ ನೋವು. ಉತ್ತರ ಎ ಅಲರ್ಜಿ. ಮೊಟ್ಟೆ ತಿಂದ ನಂತರ ಏನು ತಿಂದರೆ ಮನುಷ್ಯ ಸಾಯುತ್ತಾನೆ? ಎ ಸಕ್ಕರೆ, ಬಿ ನಿಂಬೆಹಣ್ಣು, ಸಿ ಮೊಸರು, ಡಿ ಜೇನು. ಉತ್ತರ ಮೇಲಿನ ಎಲ್ಲವೂ. ಮಾನಸಿಕ ಆರೋಗ್ಯಕ್ಕೆ ಉತ್ತಮ ಔಷಧ ಯಾವುದು? ಎ ಮಲಗುವುದು, ಬಿ ನಡೆಯುವುದು, ಸಿ ಅಳುವುದು, ಡಿ ಮುಗುಳ್ನಗೆ. ಉತ್ತರ ಡಿ ಮುಗುಳ್ನಗೆ. ಫ್ರಿಜ್ಜಿನಲ್ಲಿ ಯಾವುದು ಇಟ್ಟರೆ ಫ್ರಿಜ್ಜಿನಲ್ಲಿ ಕೆಟ್ಟ ವಾಸನೆ ಬರುವುದಿಲ್ಲ? ಎ ನಿಂಬೆ ಎಲೆಗಳು, ಬಿ ಉಪ್ಪು, ಸಿ ವಿನಿಗರ್, ಡಿ ಜೇನು. ಉತ್ತರ ಎ ನಿಂಬೆ ಎಲೆಗಳು. ಯಾವ ತರಕಾರಿಯನ್ನು ನಿಯಮಿತವಾಗಿ ಸೇವಿಸುವುದರಿಂದ ದೇಹದಲ್ಲಿ ಕ್ಯಾಲ್ಸಿಯಂ ಹೆಚ್ಚಾಗುತ್ತದೆ? ಎ ಪಾಲಕ್, ಬಿ ಮುಲ್ಲಂಗಿ, ಸಿ ಆಲೂಗಡ್ಡೆ, ಡಿ ಬೀಟ್ರೂಟ್. ಉತ್ತರ ಎ ಪಾಲಕ್. ವಿಶ್ವದ ಯಾವ ದೇಶದ ಜನರು ಹೆಚ್ಚು ಪುಸ್ತಕಗಳನ್ನು ಓದುತ್ತಾರೆ? A Indonesia, B Thailand, C Canada, D Japan.
ಉತ್ತರ ಬಿ ಥೈಲ್ಯಾಂಡ್. ಯಾವ ತರಕಾರಿಗಳು ಯಕೃತ್ನಲ್ಲಿ ಸಂಗ್ರಹವಾದ ಕೊಳೆಯನ್ನು ತ್ವರಿತವಾಗಿ ಸ್ವಚ್ಛಗೊಳಿಸುತ್ತವೆ? ಎ ಮುಲ್ಲಂಗಿ, ಬಿ ಕ್ಯಾರೆಟ್, ಸಿ ಆಲೂಗಡ್ಡೆ, ಡಿ ಹೂಕೋಸು. ಉತ್ತರ ಡಿ ಹೂಕೋಸು. ಯಾವ ಪ್ರಾಣಿಯನ್ನು ಮರುಭೂಮಿಯ ಹಡಗು ಎಂದು ಕರೆಯಲಾಗುತ್ತದೆ? ಎ ಕುದುರೆ, ಬಿ ಒಂಟೆ, ಸಿ ನರಿ, ಡಿ ಆನೆ. ಉತ್ತರ ಬಿ ಒಂಟೆ. ಯಾವ ವಿಟಮಿನ್ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ? A vitamin A, B vitamin D, C vitamin B, D vitamin C. ಉತ್ತರ ಡಿ ವಿಟಮಿನ್ ಸಿ. ರಕ್ತದಾನ ಮಾಡಿದ ನಂತರ ಚೇತರಿಸಿಕೊಳ್ಳಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ ಒಂದು ತಿಂಗಳು, ಬಿ ಎರಡು ತಿಂಗಳು, ಸಿ ಮೂರು ತಿಂಗಳು, ಡಿ ನಾಲ್ಕು ತಿಂಗಳು. ಉತ್ತರ ಬಿ ಎರಡು ತಿಂಗಳು. ಖಾಲಿ ಹೊಟ್ಟೆಯಲ್ಲಿ ಯಾವುದು ಕುಡಿದರೆ ದೇಹಕ್ಕೆ ಉತ್ತಮ ಆರೋಗ್ಯವಾಗುತ್ತದೆ? ಎ ಹಾಲು, ಬಿ ನೀರು, ಸಿ ಚಹಾ, ಡಿ ಕಾಫಿ. ಉತ್ತರ ಬಿ ನೀರು.